ವಿಡಿಯೋವನ್ನು ವೀಕ್ಷಿಸುತ್ತಿರುವ ನಿಮಗೆ ನಮಸ್ಕಾರಗಳು. ಈ ಒಂದು ಇಂಪೋರ್ಟ್ ಮಾಡೆಲ್ನಲ್ಲಿ ಬೇರೆ ಶಾಲೆಯಿಂದ TC ಬಂದಂತಹ ವಿದ್ಯಾರ್ಥಿಗಳ PEN Number ಅನ್ನು ತೆಗೆದುಕೊಳ್ಳಲು ಇಲ್ಲಿರುವಂತಹ get PEN and D O B button ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಆ ಒಂದು ಮಗುವಿನ ಆಧಾರ್ ಕಾರ್ಡ್ ಮತ್ತು ಬರ್ತ್ ಇಯರ್ ಅನ್ನ ಎಂಟ್ರಿ ಮಾಡುವುದರ ಮೂಲಕ ಸರ್ಚ್ ಮಾಡಿದಾಗ ನಿಮ್ಗೆ ಆ ಮಗುವಿನ PEN Number ಸಿಗುತ್ತೆ. ಸಪೋಸ್ ಆ ಮಗುವಿನ PEN Number ಇಲ್ಲಿ ಸಿಗ್ತಾ ಇಲ್ಲ ಅಂತಂದಾಗ ನೀವು drop box or inactive student list ನಲ್ಲಿ ನಿಮಗೆ ಯಾವ ಶಾಲೆಯಿಂದ TC ಬಂದಿದೆಯೋ ಆ ಶಾಲೆಯ ಡೈಸ್ ಕೋಡ್ ಅನ್ನ ಹಾಕಿ ಸರ್ಚ್ ಮಾಡಬಹುದು, ಅಥವಾ ಆ ಶಾಲೆಯ ಡೀಟೇಲ್ಸ್ ಅನ್ನ ಎಂಟ್ರಿ ಮಾಡುವುದರ ಮೂಲಕ ಸರ್ಚ್ ಮಾಡಿಕೊಂಡು ನೀವು PEN Number ನ ತೆಗೆದುಕೊಳ್ಬಹುದು. ಆದ್ರೆ ಈ ಒಂದು ಡೀಟೇಲ್ಸ್ ಅನ್ನ ಹಾಕಿ ಸರ್ಚ್ ಮಾಡಿದಾಗೂ ಕೂಡ ನಿಮಗೆ PEN Number ಸಿಗ್ತಾ ಇಲ್ಲ ಅಂತಂದ್ರೆ ನೀವು ಆ ಮಗುವಿನ S A T S number ಅನ್ನ ತೆಗೆದುಕೊಳ್ಬೇಕು. S A T S ಪೋರ್ಟಲ್ಗೆ ಬಂದು ನಿಮ್ಮ ಶಾಲೆಯನ್ನ ಲಾಗಿನ್ ಆಗಬೇಕು. ಲಾಗಿನ್ ಆದ ನಂತರ ನಿಮ್ಗೆ ಈ ರೀತಿಯಾದಂತಹ ಒಂದು ಹೋಮ್ ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ಈ ಒಂದು ಹೋಮ್ ಸ್ಕ್ರೀನಿನ ಮೇಲ್ಗಡೆ ಇರುವಂತಹ ಈ ಒಂದು ಸರ್ಚ್ ಸ್ಟೂಡೆಂಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಈ ರೀತಿಯಾದಂತಹ ಒಂದು ಪಾಪ್ ಅಪ್ ಮೆಸೇಜ್ ಬರುತ್ತೆ. ಇದರಲ್ಲಿ ಆ ಒಂದು ಮಗುವಿನ S A T S number ಅನ್ನ ಎಂಟ್ರಿ ಮಾಡುವುದರ ಮೂಲಕ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಈ ರೀತಿಯಾಗಿ ಮಗುವಿನ ಡೀಟೇಲ್ಸ್ ಡಿಸ್ಪ್ಲೇ ಆಗುತ್ತೆ. ನಂತರ ಇಲ್ಲಿರುವಂತಹ S A T S number ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾಗಿ ಮಗುವಿನ ಡೀಟೇಲ್ಸ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿರುವಂತಹ ಸ್ಟೂಡೆಂಟ್ ಅಕಾಡೆಮಿಕ್ ಡೀಟೇಲ್ಸ್ ಮೆನು ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿ ಮಗು ತರಗತಿಗನುಗುಣವಾಗಿ ಯಾವ ಯಾವ ಶಾಲೆಯಲ್ಲಿ ಓದಿದೆ ಅನ್ನೋದು ಈ ಒಂದು ಟೇಬಲ್ ನಲ್ಲಿ ಡಿಸ್ಪ್ಲೇ ಆಗುತ್ತೆ. ನೀವು ಆ ಒಂದು ಶಾಲೆಯ ಮೇಲೆ ಕ್ಲಿಕ್ ಮಾಡಿದಾಗ ನೀವು ಯಾವ ಶಾಲೆಯ ಮೇಲೆ ಕ್ಲಿಕ್ ಮಾಡಿದ್ದೀರಿ ಆ ಶಾಲೆಯ ಡೀಟೇಲ್ಸ್ ಇಲ್ಲಿ ಡಿಸ್ಪ್ಲೇ ಆಗುತ್ತೆ ಮತ್ತು ಆ ಒಂದು ಶಾಲೆಯ ಡೈಸ್ ಕೋಡ್ ಅನ್ನ ನೀವು ನೋಟ್ ಮಾಡಿಕೊಂಡು ಆ ಒಂದು ಡೈಸ್ ಕೋಡ್ ಅನ್ನ ಇಲ್ಲಿ ಎಂಟ್ರಿ ಮಾಡುವುದರ ಮೂಲಕ ಸರ್ಚ್ ಮಾಡಿಕೊಂಡು ನೀವು PEN Number ನ ತೆಗೆದುಕೊಳ್ಬಹುದು. ಸಪೋಸ್ ಏನಾದ್ರೂ ಮಗು ಈ ಶಾಲೆಯಿಂದ ಈ ಶಾಲೆಗೆ ಬಂದು ಮತ್ತು ಈ ಒಂದು ಶೈಕ್ಷಣಿಕ ವರ್ಷದಲ್ಲಿ ನಿಮ್ಮ ಶಾಲೆಗೆ TC ಬಂದಿದ್ದರೆ ಆ ಮಗುವನ್ನ ಈ ಶಾಲೆಯವರು UDISE plus ನಲ್ಲಿ ಏನಾದ್ರೂ ಇಂಪೋರ್ಟ್ ಮಾಡ್ಕೊಂಡಿಲ್ಲ ಅಂತಂದ್ರೆ ನೀವೇನಾದ್ರೂ ಈ ಶಾಲೆಯಲ್ಲಿ ಆ ಒಂದು ಮಗುವಿನ PEN Number ಅನ್ನ ಹುಡುಕ್ತಾ ಇದ್ರೆ ಅದು ಸಿಗಲ್ಲ. ನೀವು ಅದರ ಹಿಂದಿನ ಶಾಲೆಯ ಡೈಸ್ ಕೋಡ್ ಅನ್ನ ತೆಗೆದುಕೊಂಡು ಈ ಒಂದು ಸ್ಕ್ರೀನ್ ನಲ್ಲಿ ಸರ್ಚ್ ಮಾಡಿದ್ರೆ ಆ ಒಂದು ಮಗುವಿನ PEN Number ಸಿಗುತ್ತೆ. ಯಾಕಂತಂದ್ರೆ ಈ ಒಂದು ಶಾಲೆಯವರು UDISE plus ಲಿಂದ ಔಟ್ ಮಾಡಿರ್ತಾರೆ, ಬಟ್ ಈ ಶಾಲೆಯವರು ಆ ಒಂದು ಮಗುವನ್ನ UDISE plus ನಲ್ಲಿ ಇಂಪೋರ್ಟ್ ಮಾಡ್ಕೊಂಡಿರದೆ ಮತ್ತೆ ನಿಮ್ಗೆ TC ಯನ್ನ ಕಳಿಸ್ಕೊಟ್ಟಿದ್ರೆ ನೀವು ಈ ಒಂದು ಶಾಲೆಯಲ್ಲಿ ಆ ಮಗುವಿನ PEN Number ಅನ್ನ ಹುಡುಕಿದ್ರೆ ಸಿಗಲ್ಲ. ಹಾಗಾಗಿ ಅದರ ಹಿಂದಿನ ಶಾಲೆ ಯಾವುದು ಅನ್ನೋದನ್ನ ಇಲ್ಲಿ ತಿಳಿದುಕೊಂಡು ನೀವು PEN Number ಅನ್ನ ಹುಡುಕೊಳ್ಬಹುದು. ಈ ತರಹದ ವಿದ್ಯಾರ್ಥಿಗಳನ್ನ ಇಂಪೋರ್ಟ್ ಮಾಡಿಕೊಳ್ಳುವ ಸಂದರ್ಭದಲ್ಲಿ PEN Number ಮತ್ತು ಡೇಟ್ ಆಫ್ ಬರ್ತ್ ಅನ್ನ ಎಂಟ್ರಿ ಮಾಡುವುದರ ಮೂಲಕ ಗೋ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಗೆ ಮಗುವಿನ ಡೀಟೇಲ್ಸ್ ಡಿಸ್ಪ್ಲೇ ಆಗಿ ಇಂಪೋರ್ಟ್ ಸ್ಕ್ರೀನ್ ನಲ್ಲಿ ನಿಮ್ಗೆ ತರಗತಿಯನ್ನ ಸೆಲೆಕ್ಟ್ ಮಾಡ್ಲಿಕ್ಕೆ ಅವಕಾಶ ಇರುತ್ತೆ. ಇಲ್ಲಿ ಪ್ರೀವಿಯಸ್ ತರಗತಿನೂ ಕೂಡ ಇಲ್ಲಿ ಡಿಸ್ಪ್ಲೇ ಆಗಿರುತ್ತೆ ಮತ್ತು ಪ್ರೆಸೆಂಟ್ ತರಗತಿನೂ ಕೂಡ ಡಿಸ್ಪ್ಲೇ ಆಗಿರುತ್ತೆ. ಈಗ ಪ್ರೆಸೆಂಟ್ ಆಗಿ ಆ ಮಗು ಯಾವ ತರಗತಿಯಲ್ಲಿದೆ ಆ ಒಂದು ತರಗತಿಯನ್ನ ನೀವು ಸೆಲೆಕ್ಟ್ ಮಾಡಿಕೊಳ್ಳುವುದರ ಮೂಲಕ ಇಂಪೋರ್ಟ್ ಮಾಡ್ಕೊಳ್ಬೇಕು. ಅಂದಾಗ ಆ ಒಂದು ಮಗು ಈ ಒಂದು ಶೈಕ್ಷಣಿಕ ವರ್ಷದಲ್ಲಿ ಯಾವ ತರಗತಿಗಿದೆ ಆ ತರಗತಿಗೆ ಬರುತ್ತೆ. ಈ ರೀತಿಯಾಗಿ ನೀವು UDISE plus ನಲ್ಲಿ ಈ ಒಂದು ಶಾಲೆಯಿಂದ ಈ ಶಾಲೆಗೆ TC ಬಂದಿರುತ್ತೆ. ಈ ಶಾಲೆಯವರು UDISE plus ನಲ್ಲಿ ಇಂಪೋರ್ಟ್ ಮಾಡ್ಕೊಳ್ಳದೆ ನಿಮ್ಗೆ TC ಯನ್ನ ನಿಮ್ಮ ಶಾಲೆಗೆ ಕಳಿಸಿದ್ರೆ ಅಂತಹ ವಿದ್ಯಾರ್ಥಿಗಳನ್ನ ಈ ರೀತಿಯಾಗಿ ನೀವು ಇಂಪೋರ್ಟ್ ಮಾಡ್ಕೊಳ್ಬಹುದು. ಈ ಒಂದು ವಿಡಿಯೋ ನಿಮ್ಗೆ ಉಪಯುಕ್ತವಾಗಿದೆ ಎಂದು ಭಾವಿಸ್ತೀನಿ. ನಿಮ್ಗೇನಾದ್ರೂ ಇಷ್ಟ ಆಗಿದ್ರೆ ಕೆಳಗಡೆ ಇರುವ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.